Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಡ್ದ ಮಜ್ಜಿಗೆಯಿಂದ ಒಂದು ಮುರುಕು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಗುತ್ತೆ. ಮಜ್ಜಿಗೆ ಇಲ್ಲದಿದ್ದರೆ ಮೊಸರು ಮೊಸರು ಮಜ್ಜಿಗೆ ಮಾಡ್ಕೊಂಡು ಸಹ ಮಾಡ್ಲ ಮಾಡ್ಕೊಳ್ಲಕ್ಕ. ಇದೀಗ ಫಸ್ಟಿಗೆ ನಾನು ನೋಡಿ ಇಲ್ಲಿ ಹಸಿಮೆಣಸು, ಬೇವಿನೆಲೆ, ಜೀರಿಗೆ ಇದನ್ನು ಮಜ್ಜಿಗೆ ಹಾಕಿ ಮಿಕ್ಸಿಯಲ್ಲಿ ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದೆ. ಇದನ್ನೀಗ ಒಲೆ ಮೇಲೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಈ ಮಜ್ಜಿಗೆ ಇದಕ್ಕೆ ಹಾಕಂತ ಇದ್ದೆ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕ್ಕೊಂಡು ಸರಿ ಮಗ್ಚ್ಕೊಂಬ. ಫ್ರೆಂಡ್ಸ್, ಬೆಂಕಿ ಆಫ್ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಸರಿ ಕಲಿಸ್ಕೊಂಬ ಇದನ್ನು. ಒಂದು ಲೋಟ ಫುಲ್ಲು ಮಜ್ಜಿಗೆಗೆ ಒಂದು ಲೋಟ ಅಕ್ಕಿ ಹಿಟ್ಟು ಕರೆಕ್ಟ್ ಆಯ್ತು ನನಗೆ. ಒಂಚೂರು ನಿಮಗೆಲ್ಲ ಮೊಸರು ಸ್ವಲ್ಪ ದಪ್ಪ ಇರ್ತದೆ ಅಂತಾದರೆ ಒಂಚೂರು ಜಾಸ್ತಿ ಹಾಕೊಂಡ್ರೆ ನಡೀತು ಫ್ರೆಂಡ್ಸ್. ಒಂಚೂರು ಒಂದು ಕಾಲು ಲೋಟ ಮಜ್ಜಿಗೆ ಇಟ್ಕೊಂಡು ಒಂದು ಲೋಟ ಅಕ್ಕಿ ಇಟ್ಕ ಇಟ್ಕೊಂಡ್ರೆ ಸಹ ಸಮತ್ತ. ಅಥವಾ ಒಂಚೂರು ಅಕ್ಕಿ ಹಿಟ್ಟು ಮತ್ತು ಸಹ ಹಾಕ್ಬೋದಲ್ಲ, ಒಂಚೂರು ನೀರು ಆಯ್ತು ಅಂತಾರೆ. ಇದು ನಂಗೆ ಕರೆಕ್ಟ್ ಆಯ್ತು. ಕಡ್ದ ಮಜ್ಜಿಗೆ ಒಂಥರ ಪರಿಮಳ ಇರುತ್ತಲ್ಲ ಹಾಗೆ. ಇದನ್ನು ಹಾಕೊಂಬ ಇದ್ರೊಳಗೆ. ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಈಗ ಹಾಕೊಂಬ ಎಣ್ಣೆಗೆ.
ಇದಂತೂ ನಾವು ದೊಡ್ಡ ಬೆಂಕಿಯಲ್ಲಿ ಕಾಸಲೇಬಾರ್ದು ಫ್ರೆಂಡ್ಸ್, ಯಾಕಂದರೆ ಮಜ್ಜಿಗೆಯಲ್ಲಿ ಮಾಡೋದಲ್ಲ, ಅದಕ್ಕೆ ಹದಾ ಬೆಂಕಿಯಲ್ಲಿ ನಿಧಾನವೇ ಕಾಸಬೇಕು. ಈಗ ಚಕ್ಕುಲಿ ಎಲ್ಲಾರೆ ಪಟ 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 ಕಾಯ್ತದೆ, ಇದು ಹಾಗೆ ಕಾಯೋದಿಲ್ಲ ಮಜ್ಜಿಗೆ ಹಾಕಿದ್ರಿಂದ. ನಿಧಾನ ಸಣ್ಣ ಬೆಂಕಿಯಲ್ಲಿ ಕಾಯಿಸಿ ಕಾಸಿದ್ರೆ ಗರಿ ಗರಿ ಬರ್ತದೆ ಲಾಯ್ಕೆ, ಲಾಯ್ಕ್ ಗರಿ ಗರಿ ಬರುತ್ತೆ. ಇದ್ರೆ ಒಂದು ವೇಳೆ ಹಾಗೆ ನಮ್ಗೆ ಸ್ವಲ್ಪ ಗರಿ ಗರಿ ಬೇಡ ನೈಕಂದ್ರೂ ಸಹ ರುಚಿಯೇ ಫ್ರೆಂಡ್ಸ್. ಅಂದರೆ ಕಡ್ದ ಮಜ್ಜಿಗೆ ಹಾಕಿದ್ರಿಂದವೇನೋ ತುಂಬ ಪರಿಮಳ ಅಂದರೆ ತುಂಬ ಪರಿಮಳ. ಬೇವಿನೆಲೆ ಜೀರಿಗೆ ಎಲ್ಲ ಹಾಕ್ತೇವಲ್ಲ, ತುಂಬ ಹೊಸ ನಮೂನೆ ರುಚಿ ಇತ್ತು ಫ್ರೆಂಡ್ಸ್ ಈ ಚಕ್ಕುಲಿ. ನೋಡಿ ಫ್ರೆಂಡ್ಸ್, ತಕೊಂಬ ಇದನ್ನು ಹದಾ ಬೆಂಕಿಯಲ್ಲಿ ಸುಮಾರು ಹೊತ್ತು ಕಾಸಿದ್ರೆ ಮಾತ್ರ ಪರಿಮಳ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ಅಥವಾ ಸಾಫ್ಟ್ ಸಾಫ್ಟ್ ತಿಂದರೂ ಸಹ ಹೈ ಕ್ಲಾಸ್ ರುಚಿ ಇತ್ತು. ಹೇಗೆ ಬೇಕಾದ್ರೆ ಮಾಡ್ಕೊಳಕ್ಕೆ ಇದನ್ನು. ನೋಡಿ ಫ್ರೆಂಡ್ಸ್, ಕಡ್ದ ಮಜ್ಜಿಗೆ ಮಾಡಿ ಮಜ್ಜಿಗೆಯಿಂದ ಮಾಡಿದ ಮುರುಕು ಹೈ ಕ್ಲಾಸ್ ಆಗಿದೆ. ನಮಗೆ ಕಡಿದ ಮಜ್ಜಿಗೆ ದಿನಾ ಕಡಿತೇವಲ್ಲ ನಾವು, ಹಾಗಾಗಿ ಒಳ್ಳೆ ಮಜ್ಜಿಗೆ ಇರುತ್ತೆ. ಕೆಲವರು ಚಕ್ ಹಾಲು ಚೂರು ಚೂರು ತಕೊಂಬಾಗ ಫ್ರಿಜ್ಜಲ್ಲಿ ಇಟ್ಟಿಟ್ಟು ಕಡಿತಾರಲ್ಲ, ಅದು ಲಾಯ್ಕ್ ಆಗ್ತಿಲ್ಲ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಒಂದ್ಸಲ ವಾಸನೆ ಗೀಸನೆ ಇದ್ದರೆ ಚಕ್ಲಿ ಲಾಯ್ಕ್ ಆಗಲಿಕ್ಕಿಲ್ಲ, ಮುರುಕು ಲಾಯ್ಕ್ ಆಗಲಿಕ್ಕಿಲ್ಲ. ನಂದಿನಿ ಮೊಸರೆಲ್ಲ ಸಿಕ್ಕತ್ತಲ್ಲ, ಮೊಸರಲ್ಲಿ ಮಜ್ಜಿಗೆ ಮಾಡ್ಕೊಂಡು ಸಹ ಮಾಡ್ಕೊಳ್ಳೋಕೆ ಹೈ ಕ್ಲಾಸ್ ಆಗುತ್ತೆ. ಈ ನಮಗೆ ಕಡ್ದ ಆದಷ್ಟು ದಿನಾ ಮಜ್ಜಿಗೆ ಕಡಿದ್ರೆ ಹೈ ಕ್ಲಾಸ್ ಫ್ರೆಂಡ್ಸ್, ನಮ್ಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಲಿ ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ನಮಗೆ ಎಷ್ಟೋ ಕಾಯಿಲೆಗಳು ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮೂಳೆ ಕಾಯಿಲೆಗೆಲ್ಲ ಮೂಳೆ ಕಾಯಿಲೆಗಳಿಗೆಲ್ಲ ತುಂಬ ಒಳ್ಳೆಯದು ಮಜ್ಜಿಗೆ ನಮ್ಮ ದೇಹಕ್ಕೆ. ಫಸ್ಟು ಕಾಫಿಗಿಂತ ಮಜ್ಜಿಗೆ ಹೈ ಕ್ಲಾಸ್ ಒಳ್ಳೆಯದು ಫ್ರೆಂಡ್ಸ್ ನಮ್ಮ ಮೂಳೆಗೆ, ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನೋಡಿ ಮುರುಕು ಹೇಗಾಯ್ತು ನೋಡುವ ಈಗ. ನೋಡಿ ಎಷ್ಟು ಗರಿ ಗರಿ ಆಯಿತು ನೋಡಿ ನೋಡಿ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ಮಜ್ಜಿಗೆದ ಪರಿಮಳ ಎದ್ದು ಬರುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.